ಸಂಜೆ ಈ ಕಡೆ ಬನ್ನಿ.
ಇವರ ಲಕ್ಷ್ಮಣ್ ಪೂಜಾರಿ ಅವರು. ಮೊದಲಲ್ಲಿ ಮೇನ್ ಓಡಾಡ್ತಾರೆ ಸರ್ ಇವರು. ನಮಸ್ಕಾರ. ಸುಲ್ದಾಳ ಗ್ರಾಮದಿಂದ BJPಯಿಂದ ಕಾಂಗ್ರೆಸ್ಗೆ ಪಕ್ಷಾಂತರ ಆಗಿ ಒಂದು SC ಜನಾಂಗದವ್ರು ಯಾಕೆ ಇವ್ರು BJPಯಿಂದ ಕಾಂಗ್ರೆಸ್ ಬಂದಾರಪ್ಪ ಅಂದ್ರೆ, BJP ಅವರ ನಾಳೆ ಅವ್ರದ್ದು ಈ BJP ಬಹುಮತ ಅಲ್ಲಿ ಬಂತಂದ್ರೆ ಅವ್ರದ್ದು SC ST ಮೀಸಲಾತಿಗಳನ್ನ ಏನು ರದ್ದು ಪಡಿಸ್ತೇನೆ ಅಂತೇಳಿ ಅವರಿಗೆ ಇದೈತಲ್ಲ, ಆ ಅಂಜಿಕೆಯಿಂದ ನಮಗೆ BJPಯಿಂದ ಕಾಂಗ್ರೆಸ್ ಕನ್ವರ್ಟ್ ಆಗಿದ್ದಾರೆ. ಒಂದು BJP ಇದ್ರೆ ಇಷ್ಟು ಸರ ಈ ಕಾಂಗ್ರೆಸ್ ಬಂದ ಅವರೊಂದು 10 ಕುಟುಂಬದವ್ರು ಎಲ್ಲ ಈ ಕಡೆ ಬಂದಾರ.
ನನ್ನ ದಲಿತ ಬಾಂಧವರು BJP ಪಕ್ಷದಿಂದ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದಾರ. ಎಲ್ಲ ನನ್ನ ದಲಿತ ಬಾಂಧವರು ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ಏನು ನಮ್ಮ 10 ತಿಂಗಳವರೆಗೆ ಏನು ಸರ್ಕಾರ ರಚನೆ ಮಾಡಿದ, ಅದರ ಪ್ರೇರಿತರಾಗಿ ಮತ್ತು BJP ಸರ್ಕಾರದ ಏನು ಧೋರಣೆ ಅದಲ್ಲ, ಅದಕ್ಕೆ ಬೇಸತ್ತು ಇವತ್ತು ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ. ಎಲ್ಲ ನನ್ನ ದಲಿತ ಸಹೋದರರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಬಂದಂಥ ಎಲ್ಲ ನನ್ನ ದಲಿತ ಸಹೋದರರಿಗೆ ಸ್ವಾಗತ ಕೋರ್ತೀನಿ. ನಮ್ಮ ಸರ್ಕಾರ ದಲಿತ, ದೀನ ದಲಿತರ ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವರು ಪ್ರಗತಿ ಹೊಂದಬೇಕಂತ ಹೇಳಿ ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡದ. ಮುಂದೆಯೂ ದಲಿತ ಸಮಾಜ, ಅಲ್ಪಸಂಖ್ಯಾತ ಸಮಾಜ ಇವರ ಸಾಮಾಜಿಕ ಆರ್ಥಿಕವಾಗಿ ಪ್ರಗತಿ ಪಡ್ಬೇಕಂತ ಹೇಳಿ ಹಲವಾರು ಮತ್ತು ಕೆಲಸ ಮಾಡ್ತೀವಿ. ಮತ್ತು ಅಷ್ಟೇ ಅಲ್ಲ, ಮೇಲ್ವರ್ಗದವ್ರಿಗೂ ಅವರಿಗೆ ಹೆಚ್ಚಿನ ಅವಕಾಶ ಸಿಗಬೇಕು, ಅವರು ಅಭಿವೃದ್ಧಿ ಆಗ್ಬೇಕನ್ನೋ ಅಂತ ಒಂದು ರೂಪುರೇಷೆಯನ್ನ ನಾವು ಮಾಡ್ಲಿಕ್ಕೆ ಸಿದ್ಧಿದ್ದೀವಿ. ಇವತ್ತು ಸಿದ್ದರಾಮಯ್ಯ ಅವರನ್ನ ನಾಯಕತ್ವವನ್ನು ಮೆಚ್ಚಿಕೊಂಡು ದಲಿತರೆಲ್ಲರೂ ನಮ್ಗೆ ಸೇರ್ಕೊಡ್ತಾರೆ. ಈ ಸಲ ನಾವು ಅತಿ ಹೆಚ್ಚಿನ ಮತಗಳಿಂದ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನ ಸಂಸದರಾಗಿ ಮಾಡ್ತೀವಿ ಅಂತ ಹೇಳ ಬಯಸ್ತೀನಿ.